ದಿನ ಸುವರ್ಣಾಕ್ಷರದಲ್ಲಿ ಬರೆದಿಡತಕ್ಕಂತ ಒಂದು ದಿನ. ಯಾಕಂತ ಹೇಳಿದ್ರೆ ಕುಶಾಲನಗರದಲ್ಲಿ ಧರ್ಮಸ್ಥಳದ ಒಂದು ಮೇಲೆ ಏನು ಹೇಯ ಕುತ್ರ ಕೃತ್ಯಗಳನ್ನ ನಡೆಸ್ತಾ ಇದ್ದಾರೆ ಹಾಗೂ ಪರಮ ಪೂಜನೀಯ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಎಷ್ಟೊಂದು ಆಪಾದನೆಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ಕುಶಾಲ್ ಕುಶಾಲನಗರದ ಧರ್ಮಸ್ಥಳ ಭಕ್ತರ ಒಂದು ವೃಂದದಿಂದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಹಾಗೂ ಆ, ಒಂದು ಮನವಿ ಕೊಡೋ ಕಾರ್ಯಕ್ರಮ, ಹಾಗೆ ಆ ವೇದಿಕೆಯಲ್ಲಿ ಪುನೀತ್ ಕೆರೆಹಳ್ಳಿ ಅವರ ದಿಕ್ಸೂಚಿ ಭಾಷಣವನ್ನು ಆಯೋಜನೆ ಮಾಡಿದ್ವಿ. ಆ, ತುಂಬಾ ಅದ್ಭುತವಾಗಿ ಆ, ರ್ಯಾಲಿ ನಡೀತು. ಗಣಪತಿ ದೇವಸ್ಥಾನದ ಹತ್ರ ಬಂದಾಗ ಅವರ ಪೊಲೀಸರ ಷಡ್ಯ ಷಡ್ಯಂತ್ರ ಹಾಗೂ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳ ಷಡ್ಯಂತ್ರದಿಂದಾಗಿ ಅವ್ರನ್ನ ಬರದಾಗೆ ತಡೆದು ತುಂಬಾನೇ ಇದ್ ಮಾಡಿದ್ರು. ಆದರೆ ನಮ್ಮ ಧೈರ್ಯವಂತ ಹಿಂದೂ ಕಾರ್ಯಕರ್ತರುಗಳು ಅವ್ರನ್ನ ಯಶಸ್ವಿಯಾಗಿ ಕರ್ಕೊಂಡ್ಬಂದು ಆ ಒಂದು ಗಣಪತಿ ಮುಂದೆ ನಿಲ್ಲಿಸಿ ಅವ್ರನ್ನ ಜನರಿಗೆ ತೋರಿಸಿ ಅವರು ನಾವು ನಮ್ಮ ಶಕ್ತಿ ಏನು ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಎಲ್ಲರಿಗೂ ಸಹ ನಮ್ಮ ಹಿಂದೂ ಕಾರ್ಯಕರ್ತರು ಬಾಂಧವರಿಗೆ ಎಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕರೆಗೆ ಓಗೊಟ್ಟು ಬಂದಂತ ಪುನೀತ್ ಅಕ್ಕ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ. ಇದೇ ರೀತಿ ಮುಂದೆ ಮುಂದೆ ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲಿಕ್ಕೆ ಅವ್ರು ಬರ್ಲೇಬೇಕು, ಬರ್ತಾ ಇರ್ಬೇಕು ಅವಾಗ ಅವಾಗ.
ಖಂಡಿತ ನೋಡಿ,
ಹಾಗೆ ಅವ್ರು ಬಂದು ಮಾತಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ. ಆದ್ರೆ ಇವತ್ತು ನಡೆದಂತ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ, ಪೊಲೀಸರ ಒಂದು ನಾಟಕೀಯ ಬೆಳವಣಿಗೆಯಿಂದಾಗಿ ತುಂಬಾ ಒಳ್ಳೆ ಹೆಸರು ಮಾಡ್ತು. ಅದು ಡಿಸ್ಟಿಕ್ ಇಶ್ಯೂ ಆಗೋದು ಸ್ಟೇಟ್ ಇಶ್ಯೂ ಆಯ್ತು. ತುಂಬಾ ಧನ್ಯವಾದಗಳನ್ನ.
ಏನಿಲ್ಲ, ಕೊಡಗಿನ ಕೊಡಗಿನ ಈ ಕಥೆಯನ್ನು ನಾವು ಮೊದಲಿಂದ ಕೇಳುತ್ತಿದ್ದೀವಿ.
ನಮ್ಮ ಯಾವಾಗ್ಲೂ ನಿಮಗೆ ಚಿರಋಣಿ ಚಿರಋಣಿ ಇರುತ್ತೆ.
ಕೊಡಗಿನಲ್ಲಿ ಎಂಥ ಕಾರ್ಯಕರ್ತರಿದ್ದಾರೆ ಹಿಂದುತ್ವಕ್ಕಾಗಿ ಅಂತ. ಅಂದ್ರೆ ಪ್ರತಿಯೊಬ್ರು, ಇವನ್ನ ನಾನು ಎಲ್ಲರನ್ನೂ ಕೋಟ್ ಮಾಡ್ತೀನಿ, ಆ ಅವರ ಶ್ರದ್ಧೆ ಮತ್ತೆ ಈ ಈ ಸರ್ಪಗಾವಲು ಏನಿತ್ತು ಅಂದ್ರೆ ಕೇವಲ ಆ, ಎಲ್ಲ ಕೊಡಗಿಗೆ ಬರ್ತಕ್ಕಂತಹ ಎಲ್ಲ ಬೇರೆ ಬೇರೆ ಜಿಲ್ಲೆಯ ಎಲ್ಲ ಆ, ರೋ- ರಸ್ತೆಗಳನ್ನ ನಾಕಾಬಂದಿಗಳನ್ನ ಹಾಕೊಂಡು ಪುನೀತ್ ಕೆರೆಹಳ್ಳಿ ಕೊಡಗಿಗೆ ಬರದಂತೆ ನಾವು ತಡಿತೀವಿ, ನಾವು ಕೊಡಗಿಗೆ ಪುನೀತ್ ಕೆರೆಹಳ್ಳಿಯನ್ನ ಕರೆಸಿ ಕಾರ್ಯಕ್ರಮ ಮಾಡ್ತೇವೆ, ವೇದಿಕೆಯನ್ನ ಪುನೀತ್ ಕೆರೆಹಳ್ಳಿನ ಹತ್ತಿಸ್ತೀವಿ ಅಂತ ಕೊಡಗಿನ ಹಿಂದೂ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಎಲ್ಲ ಕಾರ್ಯಕರ್ತರ ಆ, ಇದೇನಾಗಿತ್ತು ಅಂದ್ರೆ ನಾವು ಕರೆಸ್ತೇವೆ ಅಂತ. ಆ, ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡಂತಹ ಎಡಪಂಥೀಯ ಸಂಘಟನೆಗಳ ವಾದ ನಾವು ತಡಿತೀವಿ ಅಂತ, ನಾವು ಪೊಲೀಸ್ ಇಲಾಖೆ ನಮ್ಮದ್ದು ಸರ್ಕಾರ ನಾವು ತಡಿತೀವಿ ಅಂತ. ಹಿಂದೂ ಕಾರ್ಯಕರ್ತರದ್ದೇನಾಗಿತ್ತು, ಇಲ್ಲ ಪುನೀತ್ ಕೆರೆಹಳ್ಳಿ ನಾವು ವೇದಿಕೆ ಹತ್ತಿಸ್ತೀವಿ ಅಂತ. ಎಲ್ಲ ಷಡ್ಯಂತರಗಳ ನಂತರವೂ ಪೊಲೀಸರ ಸರ್ಪಗಾವಲಿನ ನಡುವೆಯೂ ವೇದಿಕೆಗೆ ಕರ್ಕೊಂಡೋಗಿ ನಿಲ್ಲಿಸಿದ್ದು ಕೊಡಗಿನ ಕಾರ್ಯಕರ್ತರ ಶಕ್ತಿ. ನಾನು ಆ ಕಾರಣಕ್ಕೆ ಇದ್ರೆ ಕೊಡಗಿನ ಹಿಂದೂ ಕಾರ್ಯಕರ್ತರಂತಿರಬೇಕು. ಅವರ ಜಾಣ್ಮೆ, ಅವರ ಆ, ಆ ಚಾಣಕ್ಯತನ ಹೇಗೆ ಅವರು ತಗೊಂಡೋಗಿ, ನಾನು ಕೊಪ್ಪದಲ್ಲಿ ಒಮ್ಮೆ ಅಲ್ಲಿರ್ತಕ್ಕಂಥ ಬಜರಂಗ ದಳದ, ಅಂದ್ರೆ ಒಟ್ಟಾರೆ ಬಜರಂಗ ದಳದ ಕಾರ್ಯಕರ್ತರು ಅಂತ ಅಂದ್ರೆ ಅವರು ಈ ಷಡ್ಯಂತ್ರಗಳನ್ನ ಮೆಟ್ಟಿ ನಿಲ್ಲುವ ಆ, ಕಾರ್ಯಕರ್ತರಾಗಿರ್ತಾರೆ. ಮತ್ತು ಎಲ್ಲ ಕೊಡಗಿನ ಹಿಂದೂ ಕಾರ್ಯಕರ್ತರು, ಎಲ್ಲ ಸಂಘಟನೆ ಕಾರ್ಯಕರ್ತರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ತಿಳಿಸ್ತೇನೆ. ನೀವು ಆ, ಈ ಇದನ್ನ ಸಾಧಿಸಿದ್ದೀರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಇನ್ನೊಂದು ನಮ್.
ಏನಂದ್ರೆ ಯಾವುದೇ ಕಡೆ ನಿಮ್ಗೆ ದಿಗ್ಬಂಧನ ಹಾಕಿದ್ರು, ಯಾವುದೇ ಒಂದು ಜಿಲ್ಲೆಗಳಿಗೆ ನೀವು ಹೋಗ್ಬಾರ್ದು ಅಂತಂದ್ರೆ ಅಲ್ಲೂ ಸಮೇತ ನಮ್ದೇನಿದೆ ಅವ್ರ ಕಾರ್ಯಕರ್ತರಿಗೆ ನಾವು ಸಪೋರ್ಟ್ ಮಾಡ್ಕೊಡ್ತೀವಿ. ಅಲ್ಲಿಗೆ ಏನು ಹೋಗ್ಬೇಕು, ನೀವು ತಲುಪಬೇಕು, ಅದು ಕೆಲಸನ ನಾವು ಮಾಡ್ಕೊಡ್ತೀವಿ.
ಖಂಡಿತ. ಅಂದ್ರೆ ವ್ಯಕ್ತಿಗೆ ದಿಗ್ಬಂಧನ ಹಾಕಬಹುದು, ವಿಚಾರಗಳಿಗಲ್ಲ. ವಿಚಾರಗಳು ಇವತ್ತೇನ್ ತಲುಪಬೇಕು ಅದು ತಲುಪಿದೆ. ನಾನು ಇದನ್ನು ಹೇಳ್ತಿದ್ದೀವಿ, ನೀವೇನಾದ್ರು ಎಂ ಡಿ ಸಮೀರ್ನ ಬಂಧನ ಮಾಡ್ಲಿಲ್ಲ ಅಂತ ಅಂದ್ರೆ, ಆತನ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತ ಅಂದ್ರೆ, ನಾವು ಎಂ ಡಿ ಸಮೀರ್ ಆತನ ವಿರುದ್ಧ ನಾವು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಡ್ಬೇಕಾಗುತ್ತೆ. ಆತನ ಬಂಧನ ಆಗುವವರೆಗೂ ನಾವು ಧರ್ಮಸ್ಥಳದ ಈ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ ನಡೆಯುತ್ತೆ. ಯಾರೋ ಒಬ್ಬ ಬರ್ತಾನೆ, ಅನಾಮಧೇಯ ವ್ಯಕ್ತಿ ಒಬ್ಬನ್ನ ಕಳಿಸ್ತಾರೆ, ಅದೇ ಅವರು ಅನನ್ಯ ಭಟ್ ಅನ್ನೋ ಕಥೆಯನ್ನ ಒಂದನ್ನ ಕಟ್ತಾರೆ, ಏನೇನೋ ಕಥೆಗಳನ್ನ ಕಟ್ತಾರೆ, ನಮ್ಮ ಧಾರ್ಮಿಕ ಕೇಂದ್ರಗಳನ್ನ, ನಮ್ಮ ಧರ್ಮ ಶ್ರದ್ಧಾ ಕೇಂದ್ರಗಳನ್ನ ಟಾರ್ಗೆಟ್ ಮಾಡ್ತಾರೆ. ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದು ಆತನ ಮಸೀದಿ ದರ್ಗಾಗಳಲ್ಲಿ ನಡೆಯೋದನ್ನ ಮಾತಾಡೋದಿಲ್ಲ, ಆದ್ರೆ ಹಿಂದೂ ದೇವಾಲಯದ ಬಗ್ಗೆ ನಡೀದೇ ಇರುವಂತದ್ದನ್ನ, ಯಾವುದು ನಡೆದಿಲ್ವೋ ಯಾವುದು ನಡೆದೇ ಇಲ್ವೋ ಅದನ್ನ ಮಾತಾಡ್ತಾನೆ. ನಾನು ಈಗ ಹೇಳ್ತಾ ಇದ್ದೀನಿ, ಆತನ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ, ಕಾನೂನು ಕ್ರಮವನ್ನ ಜರುಗಿಸುವುದರಲ್ಲಿ ಸರ್ಕಾರ ವಿಫಲವಾದ್ರೆ, ಗೃಹ ಮಂತ್ರಿಗಳು ವಿಫಲವಾದ್ರೆ ರಾಜ್ಯಾದ್ಯಂತ ಇದು ಸ್ಫೋಟಗೊಳ್ಳುತ್ತೆ. ಧರ್ಮಸ್ಥಳದ ಭಕ್ತರು ಬೀದಿಗಿಳಿದು ಹೋರಾಟಕ್ಕೆ ಇನ್ನೂ ಉಗ್ರ ರೂಪ ತಾಳ್ತಾರೆ. ಮಂಜುನಾಥ್ ಅವನೇ ಹೇಳಿದನಲ್ಲ ತಾಂಡವ ಅಂತ ಹೇಳಿ, ಆ ತಾಂಡವವನ್ನ ನಾವು ಮಾಡಿ ತೋರಿಸ್ಬೇಕಾಗತ್ತೆ. ತಾಂಡವ ಏನಾಗುತ್ತೆ? ಕೊಡಗಿನಲ್ಲಿ ಇವತ್ತು ನಡೆದಿದ್ದು ಅದೊಂದು ಸಣ್ಣದದು ತಾಂಡವ. ಆ ತಾಂಡವ ಇಡೀ ರಾಜ್ಯಾದ್ಯಂತ ಆಗಬಾರ್ದು ಅನ್ನೋದಾದ್ರೆ ಕೂಡಲೇ ಎಂ ಡಿ ಸಮೀರ್ನನ್ನ ಬಂಧಿಸ್ಬೇಕು. ಎಂ ಡಿ ಸಮೀರ್ ಅವನು ಬಂಧನ ಆಗ್ಬೇಕು, ಸಮೀರ್ನ ಬಂಧನ ಆಗ್ಬೇಕು, ಅವನ ವಿರುದ್ಧ ಕ್ರಮ ಜರುಗಿಸ್ಬೇಕು. ಇನ್ನೊಮ್ಮೆ ಯಾರೂ ನಮ್ಮ ಧರ್ಮಕ್ಷೇತ್ರದ ವಿರುದ್ಧ, ಹಿಂದೂಗಳ ಶ್ರದ್ಧಾ ಕೇಂದ್ರದ ವಿರುದ್ಧ ಯಾರೂ ಮಾತಾಡಬಾರ್ದು. ಮಾತಾಡಬೇಕು ಅಂತಂದ್ರೆ ಅದಕ್ಕೊಂದು ಎಚ್ಚರವಾಗಬೇಕು. ನುಪುರ್ ಶರ್ಮಾ ಎಲ್ಲೋ ಒಂದು ವಿಚಾರ ಮಾತಾಡಿದ್ರು ಅನ್ನೋ ಕಾರಣಕ್ಕೆ, ಆ ನುಪುರ್ ಶರ್ಮಾಗೆ ಬೆಂಬಲ ಕೊಟ್ಟಿದ್ದ ಕಾರಣಕ್ಕೆ ರಾಜಸ್ಥಾನದಲ್ಲಿ ಒಬ್ಬ ಟೈಲರ್ನ ಕೊಲೆ ಆಗುತ್ತೆ, ಹತ್ಯೆ ಆಗುತ್ತೆ. ಅವರಿಗಿರೋದು ಧರ್ಮ ಪ್ರೀತಿ ಆದ್ರೆ ನಮಗಿರೋದು ಧರ್ಮ ಪ್ರೀತಿ ಅಲ್ವಾ? ಡಿಜೆ ಹಳ್ಳಿ, ಕೆ ಜಿ ಹಳ್ಳಿಲಿ ಯಾರೋ ಒಬ್ಬ ಒಂದು ಪೋಸ್ಟ್ ಮಾಡ್ದ ಅನ್ನೋ ಕಾರಣಕ್ಕೆ ಇಡೀ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಬಂಧನ ಆಗ್ಲಿಲ್ಲ ಅಂತ. ಆತನ ನೀನು ಬಂಧಿಸೋದನ್ನ ತಡ ಮಾಡಿದ್ರಿ ಅನ್ನೋ ಕಾರಣಕ್ಕೆ, ಬಂಧಿಸಿಲ್ಲ ಅಂತ ಅಲ್ಲ, ಬಂಧಿಸುವುದು ತಡವಾಯ್ತು ಅನ್ನೋ ಕಾರಣಕ್ಕೆ ಡಿಜೆಹಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತಿ ಉರಿಯುತ್ತೆ. ಆದ್ರೆ ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನ ಕಳೆದ ಮೂರು ತಿಂಗಳಿಂದ ಆತ ನಿರಂತರವಾಗಿ, ಕಳೆದೊಂದು ವರ್ಷದಿಂದ ಎಂ ಡಿ ಸಮೀರ್ ನಿರಂತರವಾಗಿ ಮಾಡ್ಕೊಂಡು ಬಂದ್ರು ಕೂಡ ಇವತ್ತಿಗೂ ಆತನನ್ನ ಬಂಧನ ಮಾಡಿಲ್ಲ. ಹಿಂದೂಗಳು ಮಾತ್ರ ಸುಮ್ಮನೆ ಕೂತ್ಕೊಂಡಿರ್ಬೇಕಾ? ನಾನು ಗೃಹ ಮಂತ್ರಿಗಳಿಗೆ, ಸರ್ಕಾರಕ್ಕೆ ನೇರವಾದ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ತಡ ಮಾಡಿದಷ್ಟು ತಾಂಡವ ಜಾಸ್ತಿ ಆಗುತ್ತೆ, ಬೇಗ ಆದಷ್ಟು ಜಾಗೃತವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಕೊಡಗಿನ ಎಲ್ಲ ಕಾರ್ಯಕರ್ತರ ಮಾತನ್ನ, ಮನವಿಯನ್ನ ನಾನು ಆಗ್ರಹಿಸ್ತಾ ಇದ್ದೇನೆ. ಜೈ ಹೊರಡೋಣ.
ಜೈ ಶ್ರೀರಾಮ್. ಬಂದ.
ಬಂದ್ರ?